ಇಂಥ ಬೇಡ ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಬನ್ನಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ನಲ್ಲಿ ಹಿಂದೆಂದು ಕಾಲದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ ತಡಮಾಡಬೇಡಿ ಬನ್ನಿ ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊಲ್ಲೂರು ತಾಲೂಕು ಗೋಕಾಕ್ ಬೆಳಗಾವಿ ಜಿಲ್ಲೆ ಗೋಕಾಕ ನಿಸರ್ಗ ದಾಖಲಿನಿಂದ ನಿಸರ್ಗ ಗೋಕಾಕ್ ಕಳಿಸಿರೀ ನನ್ ಮಗಳ ಹದ್ಮೂರ್ ತಾರೀಕು ಅಡ್ಮಿಟ್ ಆಗಿರೀ ಹದಿನೇಳನೇ ತಾರೀಕ್ರಿ ಆಪರೇಷನ್ ಮಾಡಿರ್ರಿ ಅಪರೇಷನ್ ಮಾಡಿ ಹೊರಗ್ ಗಂಡ್ ತಗ ತೋರ್ಸರಿ ಗಂಡ್ ತಗು ತೋರ್ಸಿ ಕುಡ್ದ ಒಟ್ಟ ಹುಡುಗಿ ಒಟ್ಟ ಹೋಲಿಲ್ಲ ಏನಾಗಲಿ ಗೊತ್ತಾಗ್ಲಿಲ್ರಿ ನನ್ ಮಗಳು ನನಗ ಗುರ್ತ ಹತ್ತಿಲ್ರಿ ಆ ನಮ್ನಿ ಬಾತ್ ಕುಲ್ರಿ ಇಪ್ಪತ್ನಾಲ್ಕಾ ಇಟ್ಕೊಂಡ್ರಿ ಇಪ್ಪತ್ನಾಲ್ಕ ಆಗನ ರೀ ನನ್ ಮಗಳ ಮುಂದ್ ಏನಕ್ರಿ ಅವಾಗ ಹೋದ್ ಏನ್ ಮಾಡಿಲ್ರಿ ನನ್ ಮಗಳ ಸಾಕ ಏನ್ ಮಾಡಿಲ್ರಿ ಈಗ ಏನ್ ಮಾಡ್ಬೇಕು ಅದ್ ನನ್ ಗೊತ್ತಾಗೋತ್ರಿ ನನ್ ಮನ್ಯಾ ನನ್ ಮಾಲಕರಿಗೂ ಇಲ್ರಿ ನನಗೂ ಆರಾಮಿಲ್ರಿ ಐತ್ರಿ ಇನ್ನು ಮುಂದ್ ಹೆಣ್ಮಕ್ಳಗ್ ಯಾರಿಗೂ ಅಂತ ಪರಿಸ್ಥಿತಿ ಬರಬಾರ್ದ್ರಿ ಇಲ್ಲೇ ಸತ್ತಾಳ್ರಿ ಇಲ್ಲಿ ಬೇರೆ ಯಾವಾಗ ಸತ್ತಿಲ್ರಿ ಏನತ್ತರಿ ಮುಂದ್ ಹೋಗ್ತಾ ದೌಡ್ ಹೇಳ್ತೀರ ಮುಂದ್ ಹೋಗ್ತಿದ್ವಿ ಕುಲ್ಲಾ ಆದ ಬಳಕ್ ಹೇಳ್ಯಾರೀ ಇಪ್ಪತ್ನಾಕ್ ತ ಇಟ್ಕೊಂಡ್ ಹೇಳಿ ಜೀವ ಆಯ್ತಾ ಹೇಳಿ ಮ್ಯಾಲ ಜೀವ ಇರ್ಬೇಕಿತಿರ್ಲ ನನ್ ಮಗಳ್ರಿ ಹಂಗಾರ ಬದಸ್ಕೋತಿದ್ರಿ ಇಲ್ಲೇ ಕುಳ್ಳಾದ ಬಳಕ ಕಳ್ಸ್ಯಾರೀ ನೀನ್ ಮುಂದ್ ಇಂತ ಹೆಣ್ಮಕ್ಳಿಗೆ ಇಲ್ಲಿ ಈ ದವಾಖಾನಿಗ್ ಬರ್ಬಾಳತ್ತ ಹೇಳಿದ್ರಿ ಈ ದವಾಖಾನೆ ಹೆಣ್ಮಕ್ಳ ಇಂತ ಪರಿಸ್ಥಿತಿ ಆಗ್ಬಾರ್ದಾನೇ ಹೇಳಿದ್ರಿ ನನ್ನ ಮಗಳ ಹಾಗಿರ್ಲಾ ಅಂತ ಪರಿಸ್ಥಿತಿ ಯಾವ್ ಹೆಣ್ಮಕ್ಳಿಗೆ ಆಗ್ಬಾರ್ದ್ರಿ ಆನಿ ಆಗೇತಿರಿ ನನ್ ಮಗ ಅಂತ ಹೇಳ್ರಿ ಮಲ್ಟಿ ಸ್ಪೆಷಾಲಿಸ್ಟ್ ಏನಾ ಇಲ್ಲಿ ಏನು ಮಲ್ಟಿ ಸ್ಪೆಷಾಲಿಟಿ ಇಲ್ರಿ ಏನು ಡಬ್ಬಾನು ಇಲ್ರಿ ನಮ್ ಗೋರ್ಮೆಂಟ್ ಸಣ್ಣ ಆರ್ ಎಂ ಪಿ ಡಾಕ್ಟರ್ ನಲ್ಲಿ ಇರುವಂತ ಇವರ ಇವ್ರ ತಂದ ಒಬ್ಬ ಗೌರ್ಮೆಂಟ್ ಡಾಕ್ಟರ್ ಕರೆಸಿ ಆಪರೇಷನ್ ಮಾಡ್ತಾರ ಸರ್ಜರಿ ಮಾಡ್ತಾರ ಬಹಳ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರ್ಬೇಕ್ರಿ ಸ್ವಲ್ಪ ನೀವು ಹೋಗಿ ನೋಡ್ಬೋದು ನೋಡ್ರಿ ಇನ್ನ ರೈಬಾಗದೊಂದ್ ಬ್ರಾಂಚ್ ಐತ್ರಿ ಅಲ್ಲೂ ನೋಡ್ರಿ ಅಲ್ಲಿ ಹೆಂಗೈತಿ ಏನೈತಿ ನೋಡ್ರಿ ಅದ್ ನಮ್ಗ್ ಗೊತ್ತಿಲ್ರಿ ನಮ್ದೊಂದ್ ಜೀವ ಹೋಗಿತ್ರಿ ನಮ್ ಮಗಳನ್ ತಂದ್ ಕೊಡ್ತಾರು ಅವಾಗ ಅವ್ರ ಅವಾಗ ಏನಾರ ಒಂದ ಇದನ್ನ ಸರ್ ಕೊಡ್ತಾರು ಅದನ್ ಹೇಳಿ ಬಟ್ಟಿ ಸರ್ ಎಫ್ಐತ್ರಿ ಎಫ್ಐಆರ್ ಟೌನ್ ಪೊಲೀಸ್ ದಾಗ ಆಗೇತ್ರಿ ಈಗ ನಾವ ಲೋಕಲ್ ಇವ್ರ ಜೋಡಿ ಅದು ಮಾತಾಡ್ಯಾರ ಅವ್ರು ಸರ್ ಜೋಡಿ ಮಾತಾಡ್ಯಾರೀ ಮಾತಾಡಿ ಇನ್ನ ಬರ್ತನ ಅಂದಾರೀ ಬರ್ಲಿಕ್ಕಂದ್ರ ನಾವ್ ಇಲ್ಲಿ ಇನ್ನ ನಮ್ ಮೇಲೆ ಬರಾತ್ರಿ ಹರಗಿರಿಂದ ಬರತ್ರಿ ಅಲಕ್ನೂರ್ ದಿಂದ ಚಿಂಚಲಿಂದ ಎಲ್ಲಾ ಮೇಲೆ ಬರಾತ್ರಿ ಇಲ್ಲಿ ನಾವ ಧರ್ನಿ ಮಾಡವ್ರ ಧರ್ನಿ ಧರಣಿ ಸಜ್ಜ ಆಗಿದ್ರಿ ಎರಡ್ ಮೂರ್ ಕ್ರೂಜಾರ್ ತರಸತ್ತೀ ಧರಣಿ ಮಾಡ್ತೀವಿ ದಯವಿಟ್ಟ ಒಳಗಿನ ಪೇಷಂಟ್ ಗಳಿಗೆ ಹೇಳುದ್ರಿ ನೀವ್ ಏನಾರ್ರಿ ಬಹಳ ಸೀರಿಯಸ್ ಇದ್ವು ಅಂದ್ರೆ ಬೇರೆ ಹಾಸ್ಪಿಟ್ಲ್ ಹೋಗ್ರಿ ನಾವ್ ಹಾಸ್ಪಿಟಲ್ ಬಂದ್ ಮಾಡೋದು ಏನೋ ಅನುಕೂಲ ಆಗ್ತತಿ ಆಯುಷ್ಮಾನ್ ಭಾರತ್ ಯೋಜನೆ ಹೇಳಿ ಹಾಕೊಳ್ಳೋದು ಆಯುಷ್ಮಾನ್ ಹೇಳಿ ಆಯುಷ್ಮಾನ್ ತರ್ರಿ ಆಯುಷ್ಮಾನ್ ಅಂದ್ರೆ ಇನ್ನೊಂದು ದೀರ್ಘಾಯುಷವಾಗಿ ಬಾಳ್ ಹೇಳಿ ಆಯುಷ್ಮಾನ್ ಯೋಜನೆ ಮಾಡ್ಯಾರ ಇವ್ರ ಇಲ್ಲಿ ಕೊಲ್ಲಾಕತ್ತಂದ್ರೆ ಆಯುಷ್ ಆಯುಷ್ಮಾನ್ ಯೋಜನೂ ಬೇಡಾರಿ ಇಂತ ಡಾಕ್ಟರ್ಸ್ ಬೇಡ ಇಂತ ಸಂಸ್ಕೃತಿ ನಮ್ಮಲ್ಲಿ ಬೇಡ ರೀ ಬೇಕಾದ್ರೆ ಗವರ್ಮೆಂಟ್ ಹಾಸ್ಪಿಟಲ್ ಹೋಗಿ ತೋರ್ಸ್ಕೊತಾರ್ರಿ ಅಲ್ಲೇ ಸತ್ರ ನಡಿತೈತಿ ನಮಗ ಏನೋ ಸ್ಕೀಮ್ ಏನೋ ಆಗ್ತತ್ರಿ ಇಲ್ಲಿ ಏನ್ ಮಾಡುದ್ರಿ ಈಗ ಬಡವ್ರ ಮಕ್ಳು ಒಬ್ಬಕೆ ಮಗಳ್ರಿ ಈಗ ಯಾರು ಯಾರು ಯಾರ ತೆಗು ಕೇಳ್ಬೇಕ್ರಿಕ್ ಇರಾಕ ಮಗಳ ಹದಿನೈದು ವರ್ಷದ ಮಗಳನ್ನ ನಿಕತಕ ಬೆಳೆಸಿಂತ ಕಟಕ್ರ ಕೈಯಾ ಕೊಡುದಂದ್ರ ಏನ್ ಆಗ್ತ ನಡತರದ ಅದಕ್ಕೊಂದು ಬೆಲೆ ಬೇಕ್ರಲ್ಲ ಏನ್ ನಡ್ದ್ರಿ ಅದ ಅಂದ್ರ ಇದ್ ಏನ ವೈದ್ಯಕೀಯ ಅಂದ್ರ ಒಂದ್ ಬಿಸ್ನೆಸ್ ನಡ್ದತ್ರಿ ಬಿಸ್ನೆಸ್ ಅಂದ್ರ ಮಾಪಿಯಾ ತರಲಾ ಅದಕ್ಕ ಮಾಪಿ ತರ ನಡ್ದಿ ಈ ಮಾಪಿಯಾ ಬಂದ್ಬೇಕ್ ರೀ ನಮ್ ಮಕ್ಳಿಗೆ ಆದಂಗ ಇನ್ನೊಬ್ಬರ ಮಕ್ಳಿಗೆ ಆಗ್ಬಾರ್ದ್ರಿ ಕಣ್ಣೀರ್ ತೆಗಿದ ಅಂದ್ರ ಕಣ್ಣೀರ್ ಹಂಗ ಬರ್ದ್ರಿ ಸರ್ ದುಃಖ ಆದ್ರೀ ಹದಿನೈದು ಹದಿನಾರು ವರ್ಷ ಗಟ್ಲೆ ಬೆಳೆಸಿದ ಮಕ್ಕಳನ್ನ ಇವ್ರ್ ಇರಂತ ಅವ್ರು ಕೈ ಹಾಕುದ್ ಏನು ಒಂದ್ ರೂಪಾಯಿ ಬಿಲ್ ಬಿಡುದಿಲ್ಲ ಏನು ಬಿಡದಲ್ರಿ ಬೇಕಾರ ಒಂದ್ ನೂರು ರೂಪಾಯಿ ಕಡಿಮೆ ನೋಡಕ್ರಿ ನೀವು ಒಟ್ಟ ಬಿಲ್ ಬಿಡುದಲ್ರಿ ಇಂಥವ್ರ್ ತಗೊಂಡ್ ನಮ್ಗ್ ಏನ್ ಮಾಡುದ್ರಿ ಈಗ ಮಕ್ಕಳನ್ನ ನಮ್ಗ ನಮ್ಗ್ ನಮ್ ನಮ್ ಮಗಳ್ ಈಗ ನಾವ್ ಹೋಗ್ತೀರಿ ಇಲ್ಲಿ ಇಂಥವ್ ನಮಗ್ ಬೇಡ್ರಿ ಈ ಸಂಸ್ಕೃತಿ ಇಲ್ಲೇ ಬಂದ್ ಮಾಡ್ರಿ ಇಂಥ ಡಬ್ಬಾ ಡಾಕ್ಟರ್ ಬಂದ್ ಮಾಡ್ರಿ ಒಟ್ಟ ಕೈ ಮುಗಿತನ್ನ ಅನಿಲ್ ರಾಜು ಅಸ್ತಿ ಅತ್ ಹೇಳ್ರಿ ಇಲ್ಲಿ ಹೋಗಬೇಕಾರ ಈ ದವಾಖಾನಿಂದ ಏನೂ ಭೀ ಸಮರಿ ಸಂಬ್ರಿ ಕೊಟ್ಟಿಲ್ಲ ರೀ ಮತ್ತ್ ಯಾವ ದಾಖಲಾತಿ ಕೊಟ್ಟಿಲ್ಲ ರೀ ಮತ್ ಸ್ಕ್ಯಾನ್ ಮಾಡಿದ್ರು ಅವ್ನು ಏನೋ ಭೀ ರೀ ಡೈರೆಕ್ಟ್ ಅವ್ರದ್ದು ಗಪ್ ಚಪ್ ತಗೊಂಡ್ ನಾನ್ರಿ ಅಲ್ಲಿ ಬಿಟ್ಕ್ಯಾರ ಮತ್ತ್ ಈ ಕಡೆ ಬಂದ್ಬಿಟಾರೀ ಅವ್ರ ಮತ್ತೆ ಇವತ್ತು ಇದನ್ ಏನ್ಐತ್ರಿ ಇದ್ ಸಮರಿ ಬಿ ಇಲ್ಲ ಸಮರಿ ಕೇಳಕ್ ಬಂದಿರಿ ನಾವ್ ಮುಂಜಾನೆ ಅದ್ರಿ ಆರ್ ಗಂಟೆಕ್ ಅಂದ್ರೆ ಇಲ್ಲೇದ್ರಿ ಸಮರಿ ಆದ್ರ ಆ ಹೇಳ್ತಾರೆ ಹೇಳ್ತಾರ ನಮ್ಗ ಸಮರಿ ನಾವ್ ಕೊಡಂಗಿಲ್ಲ ನಾವ್ ಬರಂಗಿಲ್ಲ ಡಾಕ್ಟರ್ಸ್ ಬರ್ಬೇಕು ಹಂಗ ಹಿಂಗ್ ಹೇಳ್ರಿ ನಾವ್ ಹನ್ನೊಂದು ಗಂಟೆ ತಕ್ಕ ಕಾದಿರ್ಲಿ ಹನ್ನೊಂದ್ ಗಂಟೆಗೆ ಬಿ ಅವ್ರ ಏನ್ ನಮ್ಗ ಇದನ್ನ ಮಾಡ್ಲರಿ ಸಂಬ್ರಿ ಕೇಳಕ್ ಬರವ್ರಿ ಇನ್ನ ಡಾಕ್ಟರ್ ಫೋನ್ ಎತ್ತವಾರ ಡಾಕ್ಟರ್ ಇಲ್ಲ ಅನಾತಾರೋ ಇದನ್ನ ಹೇಳಿ ಯಾಕಂದ್ರ ಅವ್ರ ತಪ್ಪ ಮಾಡಿದಾರ್ಮಲ್ತ ನಮ್ಗೆ ಹಿಂಗ ಅನತ್ತಾರಲ್ಲ ಅವ್ರ ತಪ್ಪ ಮಾಡ್ಲತ್ತಿರ ನಮ್ಗ್ ಕ್ಲಿಯಾರಿಟಿ ಕೊಡ್ತಾರ್ರಿ ಅವ್ರ ನಮಗ್ ಕ್ಲಿಯಾರಿಟಿನ ಕೊಟ್ಟಿಲ್ರಿ ತಾಯಿ ಅವ್ರ ಅವ್ರ ತಂದೆ ಅವ್ರ ಇದನ್ನ ಮನೆ ಪ್ಯಾರಲೆಸ್ ಆಗಿದ್ರಿ ಅವ್ರಿಗೂ ಅವ್ರನ್ನೆಲ್ಲಾ ಹಿಡದ್ ಬಿಟ್ಟದಾರ್ ಇವ್ರಿಗೆ ಅವ್ರಿಗೆ ಜಾಬ್ ದಾರಿ ಯಾರ ಆಧಾರ ಮಗ ಒಬ್ಬಕ್ ಎದ್ದ್ರಿ ಅದ ಮಗಳನ್ನ ಕಾಕೊಂಡ್ರ ಈಗ ಅವ್ರ ದುಃಖದಾಗ್ದಾರ್ರಿ ಇನ್ನ ಬರೀ ಇವ್ರ ಎಲ್ಲಾ ಡಾಕ್ಟರ್ ಮಾಡಕ್ ಹಾಸ್ಪಿಟಲ್ ಬಂದ್ ಮಾಡವ್ರ ಒಳಗಿನ ಪೇಷಂಟ್ ಗಳು ಎಲ್ಲ ಮನವಿ ಮಾಡ್ಕೊತು ದಯವಿಟ್ಟು ನೀವ್ ಬೇರೆ ಹಾಸ್ಪಿಟ್ಲಿಗೆ ಹೋಗ್ರಿ ನಾವ್ ಅನ್ಕಾಯಲ್ಲಿ ಮಾಡವರ್ದು ಮಾಡವ್ರದು ರಾತ್ರಿ ಧರಣಿ ಮಾಡ್ತೀವ್ರ ಮತ್ತೆ ದಳತನಾದ್ರೂ ಹೇಳಂಗಿಲ್ಲ ನಾವ್ ಇಲ್ಲಿಂದ ಯಾರ ಇಲ್ಲಿ ಲೋಕಲ್ ಸಚಿವರು ಬರ್ತಾರೋ ಶಾಸಕ ಬರ್ತಾರ ಯಾರ ಬರ್ತಾರ ಬಲ್ರಿ ಇಲ್ಲೇ ಕುರಿ ಇದನ್ನ ಬಾಗ್ಲಾ ಇಕ್ತವ್ರಿ ಒಳಗಿನ ಪೇಷಂಟ್ ಗಳು ದಯವಿಟ್ಟು ಕ್ಷಮೆ ಕೇಳ್ತು ಅವ್ರೆಲ್ಲಾ ಬೇರೆ ಹಾಸ್ಪಿಟ್ಲಿಗೆ ಹೋಗ್ರಿ ನಾವ್ ಇನ್ ಬಾಗ್ಲಾ ಇಕ್ತವ್ರಿ ನಮ್ಗ ಇಂತ ದವಾಖಾನೆ ಬ್ಯಾಡ್ರಿ ಇಂತ ದಿನ ಒಂದೊಂದು ಎಂಟ್ ಎಂಟು ದಿವ್ಸಿಂದ ನಾಲ್ಕೇ ನಮ್ ಲೋಕಲ್ ಚಿಂಚ್ಲಿದಾರಿ ರಾಯಬಾಗ್ ತಾಲೂಕಾ ಚಿಂಚಲಿದ ಒಂದ್ ಪೇಶೆಂಟ್ ಅದು ಸರ್ಜರಿ ಮಾಡಕ್ ಹೋಗಿ ಕುಂತದ್ರಿ ಸಾರಿಗೆ ಹಿಂಗ ಮಾಡಾಕತ್ತ ಇಂತಾವಿ ಆಗ್ಬಾರ್ದ್ರಿ ಆರೋಗ್ಯ ಇಲಾಖೆ ಅವ್ರಿಗೆ ಒಂದ್ ನಾವ್ ಮನವಿ ಮಾಡ್ಕೋತೇವ್ರಿ ಇಂತ ಹಾಸ್ಪಿಟಲ್ ಗಳು ಎಲ್ಲೆಲ್ಲಿ ಇದಾವ್ ಇನ್ನೂ ನಮ್ ಬೆಳಗಾವಿ ಜಿಲ್ಲಾ ದಾಗ ಹುಡಿಕಾಡ್ರಿ ಅಂತ ಅವ್ರ ಎಲ್ಲ ತಗ ಸೀಜ್ ಮಾಡ್ರಿ ಅವ್ರ ಯಾರ ಡಾಕ್ಟರ್ಸ್ ಅದಾವ್ ನೋಡ್ರಿ ಅವ್ರ ಲೈಸೆನ್ಸ್ ರದ್ದು ಮಾಡ್ರಿ ಅದ್ ಮೂರ್ ತಾರೀಕ ರಾಯಬಾಗ ನಿಸರ್ಗ ದವಾಖಾನೆ ಆಗ ಬಂದ ಅಡಬಿ ಇದನ್ನ ಕೇಳಿದಾರ ಇಲ್ಲಿ ತೋರ್ಸಿದಾರ್ರಿ ಯಾರ ಆ ಕ ಶ್ರುತಿ ಕ್ರಪ್ಪ ಚವಳ ಅವ್ ಅನ್ಸ ಆಗಿದ್ರ ಓನ್ಲಿ ಅದನ್ ಬಿಟ್ರೆ ಮಕ್ ಬೇರೆ ಪ್ರಾಬ್ಲಮ್ ಏನ ಇಲ್ರಿ ಎಂತ ಅದ್ ಇವ್ರ ಅಲ್ಲಿ ಏನ್ ಮಾಡ್ರಿ ಬ್ರಾಂಚ್ದವ್ರ ಇಲ್ಲಿ ಗೋಕಾಕ್ ಕಳ್ಸರ್ ಇಲ್ಲಿ ಮಾಡತಾರ ಇಲ್ಲಿ ತೊಂಬಂದ್ರಿ ತೊಂಬರ್ತ ಒಂದ್ ಮೂರ್ ನಾಲ್ಕು ಮೂರ್ ವರ್ಷ ಇಲ್ಲಿ ಇಟ್ಕೊಂತಾರೀ ಒನ್ರಿ ಗೋಕಾಕು ನಿಸರ್ಗ ರೀ ಆಚರ್ ಆತರ ಮಿನಿ ಬ್ರಾಂಚ್ ರೀ ಇದು ಗೋಕಾಕ್ ಅಂದ್ರ ನಿಸರ್ಗ ಅಂದ್ರ ರಾಯ್ಬಾಗ ಮಿನಿ ಬ್ರಾಂಚ್ ಇದು ಅಲ್ಲಿ ಅವ್ರ ಇಲ್ಲಿ ಕಳ್ಸಿದಾರ್ರಿ ಆಯ್ತಾ ಇಲ್ಲಿ ಕಳ್ಸಿ ಕುಡ್ದ ಇಲ್ಲಿ ಒಂದ್ ಮೂರು ವರ್ಷ ಇಟ್ಕೊಂಡ್ ಆಪರೇಷನ್ ಮಾಡಿದಾರ್ರಿ ಅನ್ಸಿದ ಅಂತೇಳಿ ಆಯ್ತಾ ಅದ್ರ ಮ್ಯಾಲತ್ ಆಪರೇಷನ್ ಮಾಡಿ ಒಂದ್ ಎರಡ್ ತಾಸಕ್ಕನ ಪೇಶೆಂಟ್ ಮೇ ಪೂರ್ತಿ ಒಬ್ಬರಿ ಅದಕ್ಕೆ ಒಬ್ಬೈತಿ ಅದ್ರ ಮೇಲತ್ತೆ ಪೂರ್ತಿ ಜೀರೋಣ ಆಗಿ ಅಲ್ಲಿ ಸತ್ತ ಬಿಟ್ರಿಗಿ ಅವ್ರ ಏನೋ ಇದ್ನು ಮಾಡಿಲ್ರಿ ಅದ್ರ ಮೇಲತ್ತ ಆಯ್ತಂದ್ರೈ ಇಲ್ಲಿ ಎದ್ದವ್ರಿ ಇಲ್ಲ ನಿಮ್ಮವ್ರು ಯಾರ ಇದ್ರೆ ಅರ್ಜೆಂಟ್ ಕಳ್ಸು ಕರ್ಸ್ರಿ ಕರ್ಸ್ರಿ ಅಂದಾರೀ ಅರ್ಜೆಂಟ್ ಅಲ್ಲಿಂದ ಎಷ್ಟು ಒಂದ್ ತಾಸನ ಹೆಂಗ್ ಬರಕ್ ಆತತ್ರಿ ಸರ ಸುಮ್ ಇಲ್ಲಿ ಏನೋ ರಿಲೇಶನ್ ಅದಾರ್ರಿ ಅವ್ರಕ್ ಬಂದ್ರಿ ಬಂದ್ ಇದ್ರ ಮನ ಇಲ್ಲ ಮತ್ ಹಿಂಗಿನ ಹಿಂಗ ಸೀರಿಯಸ್ ಆಗಿದ್ ಪೇಶೆಂಟ್ ಮತ್ ಮುಂದಬೇಕು ಅಂತ ಅವ್ರಿಗೆ ಹೇಳಿದಾರ್ರಿ ಹೇಳಿದಾರನ ಐತ್ ಅವ್ರ ಏನ್ ಮಾಡಾರೀ ಜಲ್ದಿ ಭಿ ಓದಿಲ್ರಿ ರಾತ್ರಿ ಎಂಟೂವರೆ ಆಗೇತ್ರಿ ಅಲ್ಲಿಂದ ನಾವ್ ಬರ್ಬೇಕಾದ್ರಿ ನಾವ್ ಬಂದ್ಗುಡ್ದ ಇಂತ ಇಲ್ಲಿ ಅಂಬುಲೆನ್ಸ್ ಅದು ವೆಂಟಿಲೇಟರ್ ಅಂಬುಲೆನ್ಸ್ ಬೇಕಾರ್ರಿ ಆಯ್ತ ಅಂತ ಮತ್ತ್ ಅವ್ರಿಗೇನಿಂದ ತರಿಸಿದವ್ರಿ ನಾವ್ ಅವ್ರಿಗಿಂದ ವೆಂಟಿಲೇಟರ್ ತರಗುಡದ ಹೆಣ ಇಲ್ಲಿ ಪೂರ್ತಿ ಹೋಗಿದ್ರಿ ಅದ್ ಪೂರ ಸತ್ತೇ ಇರ್ತೇರಿ ನೀವು ಅಲ್ಲಿ ಜೀವನ ಎಲ್ಲ ಆಗೈತೆ ರೀ ಅದ್ರೊಳಗೆ ಅದನ್ನು ತಗೊಂಡಾಗೆ ಅಲ್ಲಿ ಕೇಳಿ ಬೆಳಗಾವಕ್ಕೆ ಹೋಗಿದ ಹೋಗಿದ್ದೇವೆ ಅಲ್ಲಿ ಉಸ್ತ ಎಂಟ್ರಿ ಆಗೈತೆ ಎಂಟ್ರಿ ಆದ ಮೇಲೆ ಕೇಳಿ ಆಗಿ ಬಿಟ್ಟರೆ ಇವ್ರು ಏನು ಬಂದಿರಿ ನಮ್ಮ ಉಡಾ ರೀ ಡಾಕ್ಟರ್ ತ ಅವ್ರು ಬಿಟ್ಟು ಮತ್ತೆ ಪರಾ ಜಾಗಕ್ಕೆ ನೋಡಕತ್ತೀರ್ರಿ ಇದು ನಿಸರ್ಗದವರೇ ಬಂದಿರಿ ಹೆಸರು ಬಿಂಬಸಿ ಕೋಳಿ ರೀ ಮತ್ತು ಪಚ್ಚಾಪೂರ್ ಅಂತ ಹೇಳೋದ್ರೀ ಮತ್ತೊಬ್ಬರ ಗೌರ್ಮೆಂಟ್ ಹಾಸ್ಪಿಟ್ಲ್ ಇನ್ನೊಬ್ರು ಯಾರು ಎರಡ ನರ್ಸರು ಕೂಡ ಬಂದಿರ್ರಿ ಇಲ್ಲಿ ಒಬ್ಬರು ಬಂದಿರ್ತಾರಿ ಅವ್ರು ಅವ್ರು ಬಿಟ್ಟು ಅಲ್ಲಿ ಬಿಟ್ಟು ಗಜಿಗೆ ಹೊಳಿ ವಾಪಾಸ್ ಕರ್ಕೊಂಡ್ ಬಂದಾರ್ರಿ ಸತ್ತದ ನಮಗ ಅಲ್ಲಿ ಹೋಗಿ ಎಂಟ್ರಿ ಆಗೋದಕ್ಕ ಸತ್ತ ಸತ್ತಿ ಅನ್ನೋದು ನಮಗ ಕಿವಿಗ್ ಬಿತ್ರಿ ಅನ್ಕತ್ತ ನಮ್ಗ್ ಕಿವಿಗ್ ಇಲ್ರಿ ಅಲ್ಲಿ ಡಾಕ್ಟರ್ ಗಳಿಗೆ ಈಗ ಕೇಳಿ ಸರ್ ಇದು ಸತ್ತ ಅಲ್ಲಿ ಆಲ್ರೆಡಿ ಎರಡು ಎರಡೂರಿ ತತೆ